ನನಗೆ ಕೇಸ್ ದುಡ್ಡು ಬರ್ತದೆ ಅನ್ನೋ ಒಂದು ಖುಷಿ ಗಿಂತನೂ ಆ ಕೇಸನ್ನ ಕಷ್ಟ ಮಾಡದಿಂದ ಮಾಡ್ಬೇಕಾಗ್ತದೆ. ಕೆಲವೊಂದು ಕ್ರಿಟಿಕಲ್ ಕೇಸ್ ತರ್ತಾರೆ, ಅರವತ್ತು ಅರವತ್ತೈದರಾಗೆಲ್ಲ ಅನ್ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಮೇಲೆ ಎಂಟ್ರಿ ಆಗಿರ್ತವೆ. ಇವತ್ತು ಬಂದು ನೋಡಿದ್ರೆ ಆ ಖಾತೆ ಯಾರ್ದೋ ಇರ್ತೈತಿ, ಸ್ವಾಧೀನದಾಗ ಯಾರೋ ಇರ್ತಾರೆ. ಸುಮಾರು ಹತ್ತು ಇಪ್ಪತ್ತು ಎಕರೆ ಜಮೀನು ಈಗೆಲ್ಲ ಆ ವ್ಯಾಲ್ಯೂಯೇಷನ್ ಆಗಿರ್ತವೆ, ಇಲ್ಲಿಗಲ್ ಟ್ರಾನ್ಸ್ಫರ್ ಆಗಿರ್ತವೆ. ಹಿಂದೆಲ್ಲ ಪ್ರಯರ್ ಟು ನೈನ್ಟೀನ್ ಸೆವೆಂಟಿ ಅಲ್ಲೇ ಚಾನಲ್ ಉತ್ತಾರದಾಗ ಆ ಒಂದೇನೋ ಬರೆಸಿ ಸಂಸ್ಕಾರ ಪಾವತಿ ಒಂದೇನೋ ಸಿ ಎಲ್ ಡಿ ಮಾಡಿದಂಗ ಮಾಡಿ ರಿಜಿಸ್ಟರ್ ಇಲ್ದಂಗನ ಖಾತೆ ಚೇಂಜ್ ಮಾಡಿಸ್ಬಿಡೋರು. ಸೊ ಇಂಥ ಎಂಟ್ರಿಗಳು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಬಂದ್ಮೇಲೆ ಎಲ್ಲಾ ಕ್ಲೀನ್ ಆಗಿ ಆಗುವು. ಉಳುವನೆ ಒಡೆಯ ಅನ್ಬೇಕಾರೆ ಎಲ್ಲಾ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಕೆಳಗೆ ಎಲ್ಲಾ ಪ್ರೊಸೀಡಿಂಗ್ಸ್ ಒಳಗೆ ಟ್ರಿಬ್ಯುನಲ್ಸ್ ನಿಂದ ಅಲ್ಲಿ ಫಾರ್ಮ್ ನಂಬರ್ ಸೆವೆನ್ ಹಾಕಿದವರಿಗೆ ಫಾರ್ಮ್ ನಂಬರ್ ಟೆನ್ ಕೊಟ್ಟು ಅವೆಲ್ಲ ಕನ್ಫರ್ಮ್ ಆದವು. ಸೊ ಹಾಗೆ ಕಾನೂನಿನ ಜ್ಞಾನ ಬಹಳ ಬೇಕಾಗ್ತದೆ. ಈ ಒಂದು ಮರ್ಡರ್ ಕೇಸ್ನಲ್ಲಿ ಬೇಲ್ ಕ್ಯಾನ್ಸಲ್ ಆಗ್ಲಿ ಬೇಲ್ ಆಗ್ಲಿ ಅಂತ ಹೇಳಲಿಕ್ಕೆ ಇವರು ಕಾನೂನು ತಜ್ಞರಲ್ಲ. ಯಾರು ರಮ್ಯಾ ಆಗ್ಲಿ ಮಹಿಳಾ ಆಯೋಗದವರಾಗ್ಲಿ ತಜ್ಞರಲ್ಲ. ಈ ಒಳ್ಳೆ ಹುಡುಗ ಪ್ರಥಮ್ ಬಗ್ಗೆ ಮಾತಾಡ್ತೀನಿ. ಒಳ್ಳೆ ಹುಡುಗ ಪ್ರಥಮ್ ಹಿಂದೇನಂದದ್ದ, ಈ ದರ್ಶನ್ ಜೈಲಿನಲ್ಲಿ ಇದ್ದಾಗ ಒಬ್ಬ ಪೊಲೀಸ್ ಡ್ರೆಸ್ ಹಾಕಿ ನನ್ನ ಕೈಯಾಗ ಒಂದು ಲಾಠಿ ಕೊಟ್ಬಿಟ್ರೆ ದರ್ಶನ್ ಫ್ಯಾನ್ಸ್ ಗಳನ್ನ ಓಡೋಡಿ ಕಡೆ ಹೊಡಿತೀನಿ ಅಂತ ಹೇಳಿದ್ದ. ಇವನು ಒಳ್ಳೆ ಹುಡುಗ ಪ್ರಥಮ್, ಇವನು ಒಳ್ಳೆ ಹುಡುಗ ಇವನು. ದರ್ಶನ್ ಫ್ಯಾನ್ಸ್ ಅಲ್ಲಿ ಗಲಾಟೆ ಮಾಡಿದ್ರೆ ಪೊಲೀಸರು ನೋಡ್ಕೊಂತಾರೆ. ಲಾ ಅಂಡ್ ಆರ್ಡರ್ ಡಿಸ್ಟರ್ಬ್ ಆದ್ರೆ ನನ್ನೂ ಕೇಳಲ್ಲ, ಯಾರನ್ನೂ ಕೇಳಲ್ಲ. ಲಾ ಅಂಡ್ ಆರ್ಡರ್ ನಾವು ಡಿಸ್ಟರ್ಬ್ ಮಾಡಿದ್ರೆ ನಾನೊಬ್ಬ ಪ್ರಜೆಯಾಗಿ police having the jurisdiction to take action against me also. ಯಾಕಂದ್ರೆ ನಾವು ಕಾನೂನು ತಜ್ಞರಾಗಿ ಡಾಕ್ಟರ್ ಆದರೂ ಯಾವ ಏನ್ ತಿಂದ್ರೆ ರೋಗ ಬರ್ತದೆ ಅಂತ ಗೊತ್ತಿರ್ತದೆ, ಅಥವಾ ರೋಗ ಬಂದ್ರೆ ಏನ್ ವಾಸಿ ಮಾಡಿಕೋಬೇಕು ಅಂತ ಗೊತ್ತಿರ್ತದೆ. ಈಗ ನಾವು ಕಾನೂನನ್ನ ಉಲ್ಲಂಘನೆ ಮಾಡ್ದಂಗೆ ಇರ್ತೀವಿ ಲಾಯರ್ಸ್ಗಳು. ಆಕಸ್ಮಿಕವಾಗಿ ಉಲ್ಲಂಘನೆ ಆಗಿದೆ ಅಂತ ಯಾವನಾದ್ರೂ ಕಂಪ್ಲೇಂಟ್ ಕೊಟ್ರ ನಮ್ಮ ಮೇಲೆ ಅದಕ್ಕೆ ರೆಮಿಡಿನೂ ನಾವು ಮಾಡ್ಕೊಂತೀವಿ, ಗೊತ್ತಿರ್ತದೆ ನಮಗೆ. ಅಕ್ವಿಟ್ ಹೆಂಗ್ ಮಾಡ್ಕೋಬೇಕು, ನಾವು ಅಪರಾಧ ಮಾಡಿದೀವಿ ಇಲ್ಲ, ಅಪರಾಧ ಅಂತೂ ಮಾಡಿರೋದೇ ಇಲ್ಲ, ನಾವು ಯಾವ ಅಪರಾಧನೂ ಮಾಡಿರೋದಿಲ್ಲ. ಏನು ಲಾಯರ್ ಸಣ್ಣ ಪುಟ್ಟ ಅಂದ್ರೆ ಒಂದು five nought four five nought six criminal intimidation ಏನೋ ಒಂದು ಬೈದ, ಯಾರಿಗಾರ ಬೈದ, ಚಟ್ನೆ ಬೈದಿರ್ತಾರ. ಅದು ಮನುಷ್ಯನ ಆ ಪ್ರವೃತ್ತಿ. ಯಾರದರಿ ಅವಾಚ್ಯ ಶಬ್ದಗಳನ್ನ ಮಾತಾಡದಂಥವ್ರು ಯಾರು ಹೇಳ್ರಿ ನೋಡೋಣ. ನನಗನ್ಸ ಮಟ್ಟಿಗೆ ಸತ್ಯ ಹರಿಶ್ಚಂದ್ರ ಗಾಂಧೀಜಿ ಅವರನ್ನ ಹೊರತುಪಡಿಸಿ ಪಡಿಸಿದ್ರೆ ಅವಾಚ್ಯ ಶಬ್ದ ಬಳದ ಬಳಸದಂತೆ ಇರುವವರು ಯಾರು ಅಂತ ಕೇಳ್ತೀನಿ. ಬಹಳ ಅಂದ್ರೆ ಅಕ್ಕ ಮಹಾದೇವಿ ಬಳಸಿಲ್ಲ, ಶಿವಶರಣರು ಬಳಸಿಲ್ಲ, ಮತ್ತೆ ಆ ನಮ್ಮ ಆ ಇವರಾಗ್ಲಿ ಬಸವಣ್ಣನವರಾಗ್ಲಿ, ಬಸವಣ್ಣನವರು ಅವಾಚ್ಯ ಶಬ್ದಗಳನ್ನ ಬಳಸಿಲ್ಲ.
ಹೀಗೆ ಅನೇಕ ಮಹನೀಯರು ಅವಾಚ್ಯ ಶಬ್ದಗಳನ್ನ ಬಳಸಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗ್ಲಿ, ಈ ಇಂದಿರಾ ಗಾಂಧಿ ಆಗ್ಲಿ, ನೆಹರು ಆಗ್ಲಿ, ಈ ರೀತಿಯ ಅವಾಚ್ಯ ಶಬ್ದಗಳನ್ನ ಬಳಸುವಂತ ವ್ಯಕ್ತಿತ್ವವನ್ನು ಹೊಂದಿಲ್ಲ. ಆದರೆ ಈಗಿನ ರಾಜಕಾರಣಿಗಳು, ಈಗಿನ ಪೊಲೀಸರು ಪೊಲೀಸರು ಎಲ್ಲರೂ ಅಲ್ಲ, ಕೆಲವೊಬ್ರು ರಾಜಕಾರಣಿಗಳು, ಕೆಲವೊಬ್ರು ಅತಿ ವಿ ವಿ ಐ ಪಿ ಅನ್ನೋರು ಎಲ್ಲರೂ ಪರದೆಯ ಹೊರಗೆ ಇವರ ಭಾಷೆಗಳನ್ನ, ಮಾತುಗಳನ್ನ ಕೇಳಬೇಕು. ನನ್ನನ್ನು ಸೇರಿಸ್ಕೊಂಡು ಹೇಳ್ತೇನೆ, ನಾನು ಸತ್ಯ ಹರಿಶ್ಚಂದ್ರ ಅಲ್ಲ, ನಾನು ಗಾಂಧೀಜಿನೂ ಅಲ್ಲ, ನಾನು ಸರ್ವಜ್ಞನೂ ಅಲ್ಲ, ನಾನು ಬಸವಣ್ಣನವರು ಅಲ್ಲ, ಆದರೆ ಡಾಕ್ಟರ್ ಅಂಬೇಡ್ಕರ್ ಅವರು ಅಲ್ಲ. ನಾನು ಅವರ ಪಾದದ ಧೂಳಿಗೂ ನಾನು ಸರಿಯಲ್ಲ. ಆದರೆ ಅಟ್ಲೀಸ್ಟ್ ಅವರ ಪಾದದ ಧೂಳಿನಷ್ಟಾದ್ರೂ ನಾವು ಸೇವೆ ಮಾಡೋಣ, ಪ್ರಾಮಾಣಿಕರಾಗಿರೋಣ, ಸತ್ಯವನ್ನೇ ಹೇಳೋಣ, ಯಾರಿಗೂ ಕೆಟ್ಟದ್ದನ್ನ ಮಾಡೋದು ಬೇಡ ಅನ್ನುವ ಒಂದು ಪ್ರವೃತ್ತಿಯನ್ನ ಬೆಳೆಸ್ಕೊಂಡಿರೋ ನಾನು. ಯಾಕೆಂದ್ರೆ ನಮ್ಮಪ್ಪ ಆ ರೀತಿ ಶಿಕ್ಷಣ ಕೊಟ್ಟ. ನಮ್ಮಪ್ಪ ಹೇಗಿದ್ದಾನೆ ಅಂದ್ರೆ ಬಸವ ತತ್ವಧಾರಿ. ಅವರು ಭವಿಷ್ಯನೂ ಹೇಳೋರು, ಅವರು ದೇವ್ರು ಹೇಳೋರು ಅಂತ ಹಳ್ಳಿಯಾಗ ನಡೆಯೋರು, ಅವರು ಗದ್ದಿಗೆ ಮಾಡ್ಕೊಂಡು ಅವ್ರು ಅದರಲ್ಲೇ ಇರ್ತಿದ್ರು. ನಾವೆಲ್ಲ ಜಮೀನ್ ಮಾಡ್ತಿದ್ವಿ, ನಮ್ಮ ಮೂರ್ ಜನ ಕುಟುಂಬ ನಮ್ದು. ನಮ್ ಕಕ್ಕರು ಜಮೀನ್ ಮಾಡ್ತಿದ್ರು, ನಮ್ಮ ಅಪ್ಪರು ದೇವ್ರ ಸೇವೆ ಮಾಡ್ತಿದ್ರು, ದಾಸೋಹ ಇದೆಲ್ಲ ಮಾಡೋದು, ಅವೆಲ್ಲ ದವಸ ಧಾನ್ಯ ತಗೊಂಬಂದು ಸಾವಿರಾರು ಮಂದಿಗೆ ಊಟ ಹಾಕಿದಂತ ಮನುಷ್ಯನ ಮತ್ತು ದೇವರನ್ನ ಪ್ರಾರ್ಥನೆ ಮಾಡಿ ಗದ್ದಿಗೆಯನ್ನು ಮಾಡಿ ಶಿವನ ಆರಾಧನೆ, ಆಂಜನೇಯ ಸ್ವಾಮಿ ನಮ್ಮ ಮನೆ ದೇವರು, ಹನುಮಂತ ದೇವರ ಒಂದು ಆಶೀರ್ವಾದದಿಂದ ಮನೆಯಲ್ಲಿ ಹನುಮಂತ ದೇವರ ಗದ್ದಿಗೆಯನ್ನು ಮಾಡಿಕೊಂಡು ಆ ರೀತಿ ನಮ್ಮ ತಂದೆಯವರು ಬಸವ ತತ್ವಧಾರಿಯಾಗಿ ಕೊನೆಯ ಉಸಿರಿರವರೆಗೂ ಅವರು ಚಪ್ಪಲೆಯನ್ನ ಕಾಲಿಗೆ ಪಾದರಕ್ಷೆಗಳನ್ನ ಹಾಕ್ಲಿಲ್ಲ. ಯಾವ ಊರಿಗೆ ಹೋದರು ಎಲ್ಲಿಗೆ ಹೋದರು ಬರಿಗಾಲಿನಿಂದ ನಡೆಯುವಂತ ನಮ್ಮ ತಂದೆಯವರು. ಸಂಸಾರದಲ್ಲಿ ಇದ್ಕೊಂಡನೆ ಅವರು ಯಾವ ರೀತಿ ಇದ್ರು ಅಂದ್ರೆ ರಾಮಕೃಷ್ಣ ಪರಮಹಂಸ ಮತ್ತು ಸರಸ್ವತಿ ಹಾಗೆ ನಮ್ಮ ತಂದೆ ನಮ್ಮ ತಾಯಿಯವರಿದ್ರು. ನಾನು ಅವರ ಒಂದು ಪಾದಧೂಳಕ್ಕೂ ಸಹ ಸಮನಾಗಿಲ್ಲ. ಯಾಕಂದ್ರೆ ತೋರಿಸ್ತೀನಿ ನಮ್ಮ ತಂದೆ ತಾಯಿಗಳು ಯಾವ ರೀತಿ ಇದ್ದಾರೆ ಅಂತ ಇಲ್ಲೇ ತೋರಿಸ್ತೀನಿ ನಾನು. ನನಗೆ ದೇವ್ರು ಯಾರಾದ್ರೂ ಈ ಜಗತ್ತಿನಲ್ಲಿ ಇದ್ದಾರೆ ಅಂದ್ರೆ ನನ್ನ ತಂದೆ ಫಸ್ಟ್, ಆಮೇಲೆ ನನ್ನ ತಾಯಿ. ನನ್ನ ತಂದೆ ತಾಯಿ ಇಲ್ಲಿದ್ದಾರೆ ನೋಡಿ. ನೋಡಿ, ಇವರು ನಮ್ಮ ತಂದೆ. ಇವರು ನಮ್ಮ ತಂದೆ ಕೃಷ್ಣಪ್ಪಜ್ಜನವರು, ಉಕ್ಕಡಗಾತ್ರಿ ವಾಯುಪುತ್ರ ಕರ ಸಂಜಾತ ಶ್ರೀ ಗುರು ಕರಬಸವೇಶ್ವರ ವರಪುತ್ರ.
ಉಕ್ಕಡಗ ಶಿವರುದ್ರ ಶಿವರುದ್ರಪ್ಪನವರ ಜ್ಯೇಷ್ಠ ಸುಪುತ್ರ ಶ್ರೀ ಕೃಷ್ಣಪ್ಪಜ್ಜನವರು. ಇವರು ಸಾವಿತ್ರಮ್ಮ, ಸಾವಕ್ಕ ಅಂತಂದ್ರು, ಸಾವಿತ್ರಮ್ಮ ಕೃಷ್ಣಪ್ಪ ಕುಡುಪ್ಲಿ. ಇವರು ನಮ್ಮ ಮಾತೋಶ್ರೀ, ಇವರು ನಮ್ಮ ತೀರ್ಥ ರೂಪದವರು. ನಾವು ಎಲ್ಲ ಬಸವ ತತ್ವಧಾರಿ, ಜಗನ್ಮಾತೆಯನ್ನ ಪೂಜೆ ಮಾಡ್ತೀವಿ, ಆದಿಶಕ್ತಿ ಜಗನ್ಮಾತೆಯನ್ನ ಪೂಜೆ ಮಾಡ್ತೀವಿ ನಾವು. ಅದು ಬಿಟ್ರೆ ಲೇಟೆಸ್ಟ್ ಆಗಿ ನನಗಿಷ್ಟ ಆದಂತ ಪುನೀತ್ ರಾಜ್ಕುಮಾರ್, ಇವರು ನನಗೆ ಇಷ್ಟದ ಹುಡುಗ. ನಮ್ಮ ಮುಂದೆ ಬೆಳೆದು ಕಲಾ ಸೇವೆ ಮಾಡಿದವರು. ಇದು ನಾನು ಲಾ ಲಾ ಓದ್ಬೇಕಾದ್ರೆ ಇದ್ದಂಥದ್ದು. ನಾನು ಆಕ್ಚುಲಿ ಬಿ ಎ ಮತ್ತು ಲಾ ಓದ್ಬೇಕಾದ್ರೆ ಹೀಗಿದ್ದೆ. ಇದು ಆಕ್ಚುಲಿ ಬಿ ಎ ಓದ್ಬೇಕಾದ್ರೆ ನೋಡಿ, ಬಿ ಎ ಓದ್ಬೇಕಾದ್ರೆ ಹೀಗಿದ್ದೆ ನಾನು. ಸಿನಿಮಾಕ್ಕೆ ಹೋಗ್ಬೇಕು ಅಂತಂದು ನನಗೆ ಇಷ್ಟ ಇತ್ತು. ದೇವ್ರು ನನಗೆ ಆ ಅವಕಾಶವನ್ನು ಕೊಡ್ಲಿಲ್ಲ ಸಿನಿಮಾಕ್ಕೆ ಹೋಗ್ಬೇಕು ಅಂತ ಹೇಳಿ. ನಾನು ಬಹಳ ಪ್ರಯತ್ನ ಮಾಡಿದೆ, ಫಸ್ಟ್ ಸಿನಿಮಾಕ್ಕೆ ಹೋಗ್ಬೇಕು ಅಂತ ನಾನು. ಇದು ನನ್ನ ಬಿ ಎ ಎಕನಾಮಿಕ್ಸ್ ಓದ್ಬೇಕಾದ್ರೆ ಇರ್ತಕ್ಕಂಥ ಫೋಟೋ ಇದು. ಇದು ನನ್ನ ನೆಚ್ಚಿನ ಹುಡುಗ, ನಮ್ಮ ಮುಂದೆ ಬೆಳೆದ ಹುಡುಗ ಇದು. ನಾನು ಸರಸ್ವತಿ ಭಕ್ತ. ಇವೆಲ್ಲ ನನಗೆ ಸಿಕ್ಕಂತ ಸನ್ಮಾನಗಳು. ನನ್ನ ಆರಾಧ್ಯ ದೈವ ಸರಸ್ವತಿ, ಸರಸ್ವತಿ ಪುತ್ರ ಅನ್ಸ್ಕೋಬೇಕು ಅಂತ ಹೇಳಿ ಬಹಳ ಪ್ರಯತ್ನ ಮಾಡ್ತಾ ಇದ್ದೇನೆ. ಇವೆಲ್ಲ ನನಗೆ ಸನ್ಮಾನ ಮಾಡಿದ ಜನ ಸನ್ಮಾನ ಮಾಡಿದ ಇವು ಎಲ್ಲ ಸನ್ಮಾನ ಪತ್ರಗಳು. ಇದು ಕನ್ನಡದ ಹಬ್ಬ. ಕರ್ನಾಟಕ ರಕ್ಷಣಾ ವೇದಿಕೆ. ಸೊ ಹೀಗೆ ಅನೇಕ ಹೀಗೆ ಅನೇಕ ಆ ಶ್ರೀನಿವಾಸ್ ಶ್ರೀ ನೋಡ್ತಾ ಇದ್ದಾರೆ. ಶ್ರೀನಿವಾಸ್ ಶ್ರೀ ನಮಸ್ಕಾರ ಮಾಡಿದೆ, ನಮಸ್ಕಾರ sir. Srinivas Shri hi sir. Jayappa Masundi Puneeth Joshi. So ಇಂಥ ಸಂದರ್ಭದಲ್ಲಿ ಒಳ್ಳೆ ಹುಡುಗ ಪ್ರಥಮ ಯಾಕಪ್ಪ ಈ ಇಶ್ಯೂ ತಗೊಂಡಿದ್ದಾನೆ? ಮೀಡಿಯಾ ನನ್ನ ಕಿರೀಟ ಅಂತ ಹೇಳ್ಕೊಂಡಿದ್ದಾನೆ. ಮೀಡಿಯಾ ನಿನಗೆ ಕಿರೀಟ ಆಗಿರ್ಬೋದು ಕಣಪ್ಪ. ಮೀಡಿಯಾ ಒಂದ್ ಪರ ಹೇಳ್ತಾ ಇದಾರೆ, ಒಂದ್ ಪಕ್ಷಕ್ಕೆ ಬಕೆಟ್ ಹಿಡಿತಾರೆ. ಒಳ್ಳೆ ಹುಡುಗ ಪ್ರಥಮ್, ನೀನ್ ಯಾಕಪ್ಪ ಇದಕ್ಕೆ ಈ ವಿಷಯ ಬಂದಿದೆ ಅಂದ್ರೆ, ದರ್ಶನ್ಗೆ ಹತ್ತು ಸಾವಿರ ಫ್ಯಾನ್ಸ್ ಇದ್ರೆ ನನಗೆ ಮೂರ್ ಸಾವಿರ ಅದಾವು ಅಂತ ಹೇಳಿದಿ. ನೀನೀ ಒಂದ್ ಸಿನಿಮಾ ತೆಗೆದಿದ್ವಿ, ನೀನ್ ಯಾರೊಬ್ಬ ಲಾಯರ್ ಕೂಡ ಮಾತಾಡಿದ್ದು ನಾನು ಆಡಿಯೋ ಕೇಳಿಸ್ಕೊಂಡೆ. ಅಣ್ಣ ಐದಾರು ಕೋಟಿ ನಾನು ಖರ್ಚು ಮಾಡಿ ಸಿನಿಮಾ ತೆಗೆದಿದ್ದೀನಿ ಅಂತ. ಈಗ ಐದಾರು ಕೋಟಿಗೆ ಒಂದ್ ಹತ್ತು ಕೋಟಿ ಆದ್ರೆ ನಿನ್ಗೆ ಲಾಭ ಆಗ್ಬೇಕಪ್ಪ. ಈಗ ಐದಾರು ಕೋಟಿ ಖರ್ಚು ಮಾಡ್ಕೊಂಡು ಉಡಿಯ ಕೆಂಡ ಇಟ್ಕೊಂಡಂಗ ನಾವು ಬಂಡವಾಳ ಹಾಕಿ ಬಂಡವಾಳ ತೆಗೆಯೋದು ಚಿತ್ರೋದ್ಯಮದ ಬಹಳ ಕಷ್ಟ ಇದೆ, ಈಗ ಬಹಳ ಕಷ್ಟ ಇದೆ. ಸಿನಿಮಾನ ಟಾಕೀಸ್ ಹೋಗಿ ಯಾರೋ ನೋಡೋದು ಕಷ್ಟ. ನಾವೇ ಒಂದ್ ಡ್ರಾಮಾ ಮಾಡಿದ್ರೆ ಒಂದ್ ಸಾವಿರ ಎರಡು ಸಾವಿರ ಕಲೆಕ್ಷನ್ ಆಗೋದಿಲ್ಲ. ಎಂತೆಂತಾರ ಕರ್ಕೊಂಬಂದ್ರು ಸಹಿತ ರಂಗಭೂಮಿ ನಾಟಕ ನೋಡೋದಿಲ್ಲ. ಇನ್ನೇನಪ್ಪಾ, ಸ್ವಲ್ಪ ಕೊಡುಗೈ ದಾನಿಗಳು ಇರ್ತಾರೆ, ಅವರಿಂದ ಸ್ವಲ್ಪ ಫಂಡ್ ಎತ್ಕೊಂಡು ಕಲಾವಿದರಿಗೆ ಒಂದ್ ಸ್ವಲ್ಪ ಏನೋ ಕೊಟ್ಟು ಕಳಿಸ್ತೀವಿ.